ಇವತ್ತು ನಾನು ಮಳವಳ್ಳಿಗೆ ಬಂದಿದ್ದೀನಿ. ಮಳವಳ್ಳಿಲಿ ಜಾತ್ರೆ ನಡೀತಾ ಇತ್ತು.
ಮಾಡ್ತೀನಿ ಬರೋ.
ಆಯ್ತಾ ಹಿಂದೆ ಹಬ್ಬ ಎಲ್ಲ ಚೆನ್ನಾಗಾಯ್ತಾ?
ಎಲ್ಲ ಚೆನ್ನಾಗಿ ಊಟ ಮಾಡು.
ಎಲ್ಲ ಅಭಿಮಾನಿ ದೇವ್ರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ನಾನು ಮಳವಳ್ಳಿಗೆ ಬಂದಿದ್ದೀನಿ. ಮಳವಳ್ಳಿಲಿ ಜಾತ್ರೆ ನಡೀತಾ ಇತ್ತು. ಮತ್ತು ಇದು ಸಿಡಿ ನೋಡಿ, ಇದನ್ನ ನೋಡಿರ್ತೀರ ನೀವು, ಫಿಲಮ್ಗಳೆಲ್ಲ ತೋರಿಸಿರ್ತಾರೆ. ಆ ತುದಿಗೆ ಒಬ್ಬ ಮನುಷ್ಯನ ಕಟ್ಬಿಟ್ಟು ಮನುಷ್ಯನ ಬೆನ್ನಿಗೆ ಕೊಕ್ಕೆ ಸಿಗಕ್ಬಿಟ್ಟು ಊರೆಲ್ಲ ರೌಂಡ್ ಹೊಡಿಸ್ತಾರೆ. ಇದು ವಿಶೇಷ ಮಳವಳ್ಳಿಲಿ. ಆದರೆ ಇವಾಗ ಅಲ್ಲಿ ಗೊಂಬೆ ಹಾಕ್ತಾರೆ, ಮನುಷ್ಯನ ಹಾಕಲ್ಲ, ಗೊಂಬೆನ ಹಾಕ್ಬಿಟ್ಟು ಇಡೀ ಊರೆಲ್ಲ ಸುತ್ತಿ ನೋಡಿ ದೇವಸ್ಥಾನ ಮುಂದೆ ತಂದು ನಿಲ್ಸಿದ್ದಾರೆ. ಆಮೇಲೆ ಕೊಂಡ ಆಗಿರ್ತದೆ. ಫುಲ್ಲು ದೊಡ್ಡ ಹಬ್ಬ ಅಂದರೆ ಇದೇನೆ. ಚೆನ್ನಾಗಿ ಮಾಡಿದರೆ. ಮತ್ತೆ ಬನ್ನಿ ಮುಂದೆ ಹೋಗೋಣ, ತೋರಿಸ್ತೀನಿ. ಇಲ್ಲಿಂದ ನೆಕ್ಸ್ಟ್ ಮನೆ ಊಟಕ್ಕೆ ಹೋಗ್ಬೇಕು, ಅವ್ರ ಮನೆ ನಮ್ಮ ಬಾವರ ಮನೆಗೆ. ಬನ್ನಿ, ಆಮೇಲೆ ಏನೇನಾಯ್ತು ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ ಕೊಂಡ ಮಾಡ್ತಾರೆ. ಹ್ಮ್. ಹ್ಮ್. ಹ್ಮ್.
ಪಟ್ಲದಮ್ಮನವ್ರ ಸನ್ನಿಧಿ ನೋಡಿ, ಇಲ್ಲಿ ದೇವ್ರು ಕಾಣ್ತಾ ಇದೆ. ಮೂರು ದೇವರಿದೆ ಇಲ್ಲಿ. ಜಾತ್ರೆ ಎಲ್ಲ ಮುಗ್ದೋಗಿರೋದ್ರಿಂದ ಜನ ಅಷ್ಟೊಂದಿಲ್ಲ, ಸ್ವಲ್ಪ ಕಮ್ಮಿ ಇದ್ದಾರೆ. ಅದರಿಂದಾಗಿ ದರ್ಶನ ಬೇಗ ಆಯಿತು ಮತ್ತು ತುಂಬ ಚೆನ್ನಾಗಾಯಿತು. ಈಗ ದರ್ಶನ ಮಾಡ್ಕೊಂಡು ಆಚೆ ಹೋಗ್ತಾ ಇದೀವಿ. ಇದು ಸುತ್ತ ದೇವಸ್ಥಾನದ ಸುತ್ತ ಇರೋ ಜಾಗ. ಇಲ್ಲಿ ನೋಡಿ, ಎಲ್ಲ ಮಳಿಗೆಗಳು ಮಡಿಕೊಂಡು ಅಂಗಡಿ ಮಡಿಕೊಂಡು ಐಸ್ ಕ್ರೀಮ್ ಗೀಸ್ ಕ್ರೀಮ್ ಮಾರ್ತಾ ಇರ್ತಾರೆ ಎಲ್ಲರೂ. ಸುತ್ತ ದೊಡ್ಡ ಫೀಲ್ಡ್ ಗ್ರೌಂಡು. ಜಾತ್ರೆ ಚೆನ್ನಾಗಿ ನಡೆದೈತೆ ನಿನ್ನೆ ಎಲ್ಲ. ಬನ್ನಿ ಈಗ ಮನೆ ರೋಡ್ಗೆ ಹೋಗೋದ. ಮಳವಳ್ಳಿಯಲ್ಲಿ ಸಿಡಿ ಹಬ್ಬ ಅಂತಂದರೆ ತುಂಬ ಗ್ರ್ಯಾಂಡು, ಸಖತ್ತಾಗಿ ಜನ ಸೇರ್ತಾರೆ. ಮತ್ತು ನಮ್ಮ ಮೈಸೂರು, ಬನ್ನೂರು, ಮೆಳ್ಳಳ್ಳಿ, ರಾಮನಹಳ್ಳಿ ಇಲ್ಲಿಂದ ಎಲ್ಲ ನೆಂಟರುಗಳು ಬಂದಿರ್ತಾರೆ. ನೋಡಿ ಫುಲ್ಲು ಜನ ಜಾತ್ರೆ. ಮಳಿಗೆಗಳೆಲ್ಲ ಮಡಿಕೊಂಡವ್ರೆ ನೋಡಿ. ಇವಾಗ ನಾವು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ಕೆಲಸ ಐತೆ, ಟೈಮಿಲ್ಲ, ಬೇಗ ಹೊರಟ್ಬಿಡ್ಬೇಕು ಮನೆಗೆ. ನೋಡಿ ಜಾತ್ರೆ ಸಖತ್ ಜಾತ್ರೆ ನಡೆದೈತೆ ಮಾತ್ರ. ನಾವು ನೆನ್ನೆ ಮಿಸ್ ಮಾಡ್ಕೊಬಿಟ್ಟು ಸಿಡಿ ದಿನ ಬರಬೇಕಾಗಿತ್ತು ನಾವು. ಸಿಡಿ ದಿನ ಬಂದರೆ ಇನ್ನೂ ಸಖತ್ತಾಗಿರ್ತಿತ್ತು.
ನಮ್ಮ ಅಕ್ಕನ ಮಗ ಮುತ್ತುರಾಜ್ ಅಂತ ಇವನ ಹೆಸರು. ನಿನ್ನ ರಿಯಲ್ ಹೆಸರೇನು?
ಅರುಣ್ ಜೆ.
ಅರುಣ್ ಅರುಣ್ ಜೆ. ಆದರೆ ನಾವು ಇವನ್ನ ಮುತ್ತುರಾಜ್ ಅಂತ ಕರೆದು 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 ಇವನು ರಿಯಲ್ ಹೆಸರೇ ಮರ್ತೋಗ್ಬಿಟ್ಟೈತೆ ನಮಗೆ. ಹೇಳಪ್ಪ ಹೆಂಗೈತೆ
ಎಲ್ಲ ಹೇಳಬೇಕು.
ಹೇಳು, ಆಯ್ ಅಂತ ಹೇಳು ನಮ್ಮ ವೀಕ್ಷಕರಿಗೆಲ್ಲ.
ಹಾಯ್, ಎಲ್ಲ ನಮ್ಮ KalaChandana YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಎಲ್ಲ ಫಾಲೋ ಮಾಡಿ, ಹಿಂಗೆ ಸಪೋರ್ಟ್ ಮಾಡಬೇಕು ವಿನಂತಿ.
ಮಾಡ್ತಾರೆ. ಓಕೆ ಸರಿ ಆಯ್ತು. ಈಗ ಎಲ್ಲೇ ನಿಮ್ಮ ಫ್ರೆಂಡ್ಸ್ ಎಲ್ಲ?
ಫ್ರೆಂಡ್ಸ್ ಎಲ್ಲ ಊಟ ಮಾಡ್ತಾರೆ.
ಹಾ, ಇವನು ನಮ್ಮ ಬಾಮೈದ ಮನೋಜ್ ಅಂತ ಹೇಳಿ. ಅವ್ರು ನೋಡಿ ನಮ್ಮ ಅಣ್ಣ, ಅವರು ನಮ್ಮ ಕುಮಾರಣ್ಣ ಅಲ್ಲಿದ್ದಾನಲ್ಲ ನೋಡಿ, ಇವನು ಈಗ ಸೂಪರ್ ಡೂಪರ್ ಹೀರೋ ನಮ್ಮ ಇಡೀ ಫ್ಯಾಮಿಲಿಗೆ. ಹಾ, ನಮ್ಮ ಫ್ಯಾಮಿಲಿಗೆ ಹೀರೋ ಇವರು ನೋಡಿ, ಬಿಸ್ನೆಸ್ ವುಮೆನ್ ಇವರು. ಆ ಇವರು ನಮ್ಮ ಅತ್ತೆ ಪಲ್ಲವಿ ಅವರು. ನಮ್ಮ ಇನ್ನೊಬ್ಬ ಬಾಮೈದ ಇವನು ಪ್ರದೀಪ್ ಅಂತ ಹೇಳ್ಬಿಟ್ಟು, ಇವರು ಅವ್ರ ಮಿಸ್ಸಸ್. ಓಕೆ, ನಮ್ಮ ಶುಭ ಇವರು, ಇವರು ಶುಭ ಅವರು. ಮತ್ತೆ ಇವ್ರು ನೋಡಿ ನಮ್ಮ ಅಕ್ಕ ಇವರು ನಾಗರತ್ನಕ್ಕ ಅಂತ ಹೇಳ್ಬಿಟ್ಟು, ರೈತಾಪಿ ಬಾಂಧವರ ಅಧ್ಯಕ್ಷರು ಇವರು. ಈಗ ನಾವ್ ಈ ಮನೆಗೆ ಬಂದಿರೋರು ಅವರು ಮೇಲವ್ರೆ, ಅವ್ರನ್ನ ಒಂದ್ಸಲ ಆಮೇಲೆ ತೋರಿಸ್ತೀನಿ ರೀ.
ಖುಷಿ ಎಲ್ಲರಿಗೂ ವಿಡಿಯೋ ಮಾಡಿದ್ರೆ ಹಾಯ್ ಮಾಡ್ತಾರೆ. ಸರಿ, ಮುಂದೆ ಬನ್ನಿ ಹೋಗೋದ. ಇವರು ಚಿಲ್ಟಾರಿ ಗ್ಯಾಂಗ್ಸ್ಗಳು ನೋಡಿ ಇಲ್ಲಿ. ಆ ಸಣ್ಣ ಫೋನಲ್ಲಿ ಎಲ್ಲರೂ ಫಿಲಮ್ ನೋಡ್ತಾವ್ರೆ, ಅದನ್ನೇ ದೊಡ್ಡ ಸ್ಕ್ರೀನ್ ಅನ್ಕೊಂಡು.
ಹಾ ದೊಡಮ್ಮ ನೋಡಿ, ಇವನು ನಮ್ಮ ಬಾಮೈದ ಪರಮೇಶ ಅಂತ ಅಂದ್ಬಿಟ್ಟು, ಇವ್ರು ನಮ್ಮ ದೊಡಮ್ಮ. ನಮ್ಮ ಅಕ್ಕೋರ್ ಮಗಳು ರಮ್ಯಾ, ಇವರು ನಮ್ಮ ಅಕ್ಕ ಭಾಗ್ಯಕ್ಕ ಅಥವಾ ಪ್ರೇಮಕ್ಕ. ನೋಡಿ ಇವರು ನಮ್ಮ ಅತ್ತೆ. ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಹಬ್ಬಕ್ಕೆ ಬಂದಿದೀವಿ. ಮಳವಳ್ಳಿಲಿ ಇವರು ಒಂಥರ ಕಿಂಗ್ ಇದ್ದಂಗೆ. ಇವ್ರದೇ ಮಳವಳ್ಳಿಲಿ ಎಲ್ಲ ಅವಳಿ ಜಾಸ್ತಿ ನಡೆಯೋದು.
ನೋಡಮ್ಮ ನೋಡಮ್ಮ, ಹಿಂಗ ಅಳಿಯ ಮಾತಾಡುದು.
ಹಾ ಅದೇ ಹಾಯ್ ಮಾಡಿ ಅತ್ತೆ. ಹ್ಞೂ ಹಾ ಸಾಕು. ಮೇಲೆ ಹೋಗ್ಬೇಕೀಗ. ಅಲ್ಲಿ ನಮ್ಮ ಬಾವರು ಸಿಗ್ತಾರೆ, ಅವ್ರನ್ನ ಮಾತಾಡಿಸ್ಕೊಂಡು. ಓ ಇಲ್ಲೇ ಕೂತ್ಕೊಬಿಟ್ಟವ್ರೆ.
ಕೊಡು.
ಬಾವಾ ಊಟ ಮಾಡ್ತಿದ್ದೀರಾ? ಆಯ್ತು, ಆರಾಮಾಗಿ ಮಾಡಿ.
ಬಾರೋ, ಬರ್ತೀನಿ ಬಾರೋ.
ಆಯ್ತಾ? ತಿಂದೆ ಹಬ್ಬ ಎಲ್ಲ ಚೆನ್ನಾಗಾಯ್ತಾ?
ಎಲ್ಲ ಚೆನ್ನಾಗಿ ಊಟ ಮಾಡು.
ಓ ಸಾಕು ಬಿಡಿ, ಬೇಡ ತಿಂದೆ ಕಣಂತೆ. ನೋಡಿ ಇವರು ನಮ್ಮ ಗೀತಕ್ಕವರು ಅಂತ. ಹಾಂ ಓಕೆ ಅಕ್ಕ, ಊಟ ಎಲ್ಲ ಚೆನ್ನಾಗಾಯ್ತಾ? ಹಾಂ ಸರಿ ಅಕ್ಕ, ಹೊಟ್ಟೆ ತುಂಬ ಮಾಡಿ, ನಾಚ್ಕೋಬೇಡಿ. ಹಾಂ ಓ ಮನೆ
ಓ, ಇವೆಲ್ಲ ನಮ್ಮ ಮನೆ ಮಕ್ಕಳು ತರಲೆಗಳು. ಹಾಂ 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 ಬನ್ನಿ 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 ನೋಡಿ. ಹ್ಞೂ, ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ಬಿಟ್ಟು ಅವ್ರವ್ರು ಇದು ಮಾಡ್ತಾವ್ರೆ. ಆಯ್ತು ಆಯ್ತು, ಹೋಗ್ರು ಹೋಗ್ರು. ಇವರೆಲ್ಲ ನಮ್ಮ ಅಣ್ಣನ ಮಕ್ಕಳು ಮತ್ತು ನಮ್ಮ ಅಕ್ಕರ ಮಕ್ಕಳು, ನಮ್ಮ ಮಧು ಇವನು. ಓಕೆ, ನಮ್ಮ ಪುಷ್ಪಕ್ ಅವ್ರು ಇವರು, ಅವರು ಆಡ್ತಾಯಿದ್ದೀವಿ ನಾವು. ಆಮೇಲೆ ಇವರು ನಮ್ಮ ಮನೋಜು ಮತ್ತು ಅವ್ರ ತಂಗಿ. ಅಲ್ಲಿಂದ ನಮ್ಮ ಬಾವರು ನೋಡಿ, ಇವರೇ, ಇವ್ರ ಮನೆಗೆ ಊಟಕ್ಕೆ ಬಂದಿದ್ದೀಗ ನಾವು. ಆಮೇಲೆ ನಮ್ಮ ಪ್ರದೀಪ್ ಬಸ್ತಿಪುರ, ಹ್ಞೂ, ಮತ್ತು ನಮ್ಮ ರೇಖಾ ಆಂಟಿಯವರು, ಅವರು ಮಳವಳ್ಳಿ, ಮತ್ತು ಇವರು ನಮ್ಮ ಪರ್ಮಿಷನ್ ಮಿಸ್ಸಸ್ಸು. ಸರಿ, ಎಲ್ಲರನ್ನೂ ಆಚೆ ಕರ್ಕೊಂಡು ಬಂದೆ ಇವಾಗ ನೋಡಿ. ಹಾಂ.
ಓಕೆ, ನೋಡಿದ್ರಲ್ಲ ಈಗ ಮಳವಳ್ಳಿ ಹಬ್ಬ ಎಲ್ಲ ಹೆಂಗ್ ಆಯ್ತು ಅಂತ, ಊಟ ಗೀಟ ಎಲ್ಲ ಆಯ್ತು. ಈಗ ನಾವು ಮತ್ತೆ ಮೈಸೂರಿಗೆ ಹೋಗ್ತಾ ಇದೀವಿ. ಇವರಿಬ್ರು ನಮ್ಮ ಅಣ್ಣನ ಮಕ್ಕಳು, ನಾನು ಇವರು ಈಗ ಮೈಸೂರಿಗೆ ಹೋಗ್ತೀವಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you very much.